10 ಗ್ರಾಮ್ ಬಂಗಾರಕ್ಕೆ 3,000 ರೂಪಾಯಿ ಡೌನ್ ಆಗಿದೆ. 1 ಗ್ರಾಮ್ ಮೇಲೆ 300 ರೂಪಾಯಿ ಡೌನ್ ಆಗಿದೆ. ಏನ್ ಮಾಡಿದ್ರು ಮ್ಯಾಜಿಕ್? ಬ್ಲ್ಯಾಕ್ ಕ್ಯಾಶ್ ಹಿಡಿದು ಬಿಟ್ರು ಅಷ್ಟೇ. ಎಲ್ಲಿ ಕೊಂಡ್ಕೊಂತೀಯ ಕೊಂಡ್ಕೊಂಡು ನೋಡ್ಬಿಡ್ತೀನಿ ಅಂತ. ಯಾವಾಗ ಬ್ಲ್ಯಾಕ್ ಕ್ಯಾಶ್ ಅಡ್ಡ ಹಾಕಿದ್ರು, ಕೊಂಡ್ಕೊಳ್ಳಿಕ್ ಬೇರೆ ಏನೂ ಇಲ್ಲದೆ ಇರೋದ್ರಿಂದ ನಾರ್ಮಲ್ ಲೆವೆಲ್ಗೆ ಬಂತು. ಮಿತ್ರ, ಹಿಂಗೆ ಕ್ಯಾಶ್ಲೆಸ್ ದುನಿಯಾ ಆಗ್ಬಿಟ್ರೆ ಬಂಗಾರ ಯಾವ ಲೆವೆಲ್ಗೆ ಬರುತ್ತೆ ಅಂದ್ರೆ, ನಿಮ್ ಮಗಳ ಮದುವೆನು ಧೈರ್ಯವಾಗಿ ಆರಾಮಾಗಿ ಮಾಡ್ಬೋದಾದ ಲೆವೆಲ್ಗೆ ಬಂಗಾರ ಬರುತ್ತಲ್ಲ, ಇದು ಬ್ಲ್ಯಾಕ್ ಕ್ಯಾಶ್.
ಎಲ್ಲೋದಣ್ಣ ಚಕ್ರವರ್ತಿ ಸೂಲಿಬೆಲೆ ಅಣ್ಣ, ಎಲ್ಲಿ ಹೋದೆ? ಎಲೆಕ್ಷನ್ ಟೈಮಲ್ಲಿ ಅಬ್ಬರಿಸಿ ಬೊಬ್ಬಿರಿಸಿ ಏನು ಪ್ರಚಾರ ಮಾಡಿ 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 ನರೇಂದ್ರ ಮೋದಿ ಅವರು ಅಧಿಕಾರಕ್ಕೆ ಬಂದರೆ ಅಚ್ಚೇ ದಿನ ಬರುತ್ತೆ, ರೂಪಾಯಿ ಡಾಲರ್ 16 ರೂಪಾಯಿಗೆ ಹೋಗುತ್ತೆ, ಚಿನ್ನದ ಬೆಲೆ 300 ರೂಪಾಯಿಗೆ ಡೌನ್ ಆಗುತ್ತೆ ಎಲ್ಲ ಮಾತಾಡ್ದಲ್ಲಪ್ಪ, ಕಪ್ಪು ಹಣ ಬರುತ್ತೆ ಅಂತೆಲ್ಲ ಹೇಳ್ದಲ್ಲ, ಎಲ್ಲಿ ಹೋದಪ್ಪ? ಇವತ್ತು 145 ಲಕ್ಷ ಕೋಟಿ ರೂಪಾಯಿ 10 ವರ್ಷದಲ್ಲಿ ಸಾಲ ಮಾಡಿದಾರಲ್ಲ, ಯಾಕೆ ಬಾಯಿ ಇಲ್ವಾ ಈಗ ಮಾತಾಡಕ್ಕೆ? ಈಗ ಧ್ವನಿ ಇಲ್ವಾ ಈಗ ಮಾತನಾಡ್ಲಿಕ್ಕೆ? 10 ವರ್ಷದಲ್ಲಿ 145 ಲಕ್ಷ ಕೋಟಿ ಸಾಲ ಮಾಡಿದಾರ, 145 ಲಕ್ಷ ಕೋಟಿ. ಯಾವ ಮಾಧ್ಯಮಗಳು ಇದ್ರ ಬಗ್ಗೆ ಮಾತನಾಡ್ತಾ ಇಲ್ಲ. ಬಡ್ಜೆಟ್ನಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಹೇಳಿದ್ದಾರೆ, ನಿರ್ಮಲಾ ಸೀತಾರಾಮನ್ ಅವರು ಹೇಳಿದ್ದಾರೆ 2020ರ ಅಂತ್ಯಕ್ಕೆ 145 ಲಕ್ಷ ಕೋಟಿ ಸಾಲ ವಿದೇಶಿ ಸಾಲಕ್ಕೆ ಏರುತ್ತೆ ಅಂತೇಳಿ. ಅವರ ಪತಿ ಹೇಳಿದ್ರಲ್ಲ, ನಿರ್ಮಲಾ ಸೀತಾರಾಮನ್ ಅವರ ಪತಿ ಪರಕಾಲ ಪ್ರಭಾಕರ್ ಅವರು ಹೇಳಿದ್ರಲ್ಲ, ಇವರೇ 5 ವರ್ಷ ಮುಂದುವರೆದ್ರೆ 468 ಲಕ್ಷ ಕೋಟಿಗೆ ಸಾಲ ಏರಿಸ್ತಾರೆ ಅಂತ ಹೇಳಿದ್ರಲ್ಲ, ಅದು ಸತ್ಯ ಆಗ್ತಾ ಇದೆ. ಇವತ್ತು 221 ಲಕ್ಷ ಕೋಟಿಗೆ ಸಾಲ ಹೋಗ್ತಾ ಇದೆ ಅಂತಂದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕು ನಮ್ಮ ಭಾರತದ ಆರ್ಥಿಕ ಪರಿಸ್ಥಿತಿ ಯಾವ ಸ್ಥಿತಿಗೆ ಹೋಗ್ತಾ ಇದೆ. ಚುನಾವಣೆಗೋಸ್ಕರವಾಗಿ, ಓಟಿಗೋಸ್ಕರವಾಗಿ ಅವ್ರ ಮುಂದೆ ಇವ್ರ ಮುಂದೆ ಸುಳ್ಳುಗಳನ್ನ ಹೇಳ್ಕೊಂಡು ಜನರ ದಾರಿ ತಪ್ಪಿಸಿದಂತಹ ಇಂತಹ ಪ್ರಚಾರಕರು ಇವತ್ತು ಬಾಯಿ ಮುಚ್ಕೊಂಡು ಕೂತಿದ್ದಾರಲ್ಲ, ಬಾಯಿ ಮುಚ್ಕೊಂಡು ಕೂತಿದ್ದಾರಲ್ಲ. ಮೊನ್ನೆ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಇದೇ ಚಕ್ರವರ್ತಿ ಸೂಲಿಬೆಲೆ ಹೇಳ್ತಾರೆ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದೆ ಅಂತೇಳಿ. ಅದೇ DK Shivakumar ಅವರು ಸಂಸತ್ನಲ್ಲಿ ಕುತ್ಕೊಂಡು ಹೇಳಿದಾಗ ಅದನ್ನ ವಿರೋಧ ಮಾಡಿದಂತ ಇದೇ ಚಕ್ರವರ್ತಿ ಸೂಲಿಬೆಲೆ ಟೀಮು ಇವತ್ತು ಚಕ್ರವರ್ತಿ ಸೂಲಿಬೆಲೆ ಹೇಳ್ತಾರೆ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದೆ, ಉತ್ತರ ಭಾರತಕ್ಕೆ ಹೆಚ್ಚು ಕೊಡ್ತಾ ಇದ್ದಾರೆ, ಕರ್ನಾಟಕಕ್ಕೆ ಕಡಿಮೆ ಕೊಡ್ತಾ ಇದ್ದಾರೆ ಅಂತೇಳಿ. ಹೀಗೆ ಯಾಕೆ ಬಾಯಿ ತೆರೆಯೋದಿಲ್ಲ? ಇದು ವಾಸ್ತವ ಸತ್ಯ ಅಲ್ವಾ? ಚಕ್ರವರ್ತಿ ಸೂಲಿಬೆಲೆ ಯಾವ ರೀತಿ ಡ್ರಾಮಾಗಳನ್ನ ಮಾಡ್ಕೊಂಡು ಜನರಿಗೆ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರಲ್ಲ. ಹಿಂದುತ್ವ ಹಿಂದುತ್ವ ಅನ್ನೋದು ಓಟಿಗೆ ಕೈ ಹಾಕೋದು, ದೇಶ ದೇಶ ಅನ್ನೋದು ಓಟಿಗೆ ಕೈ ಹಾಕುವಂಥದ್ದು, ಇದೇನಾ ನಿಮ್ಮ ಕೆಲಸ? ಇವತ್ತು ದೇಶದ ಪರಿಸ್ಥಿತಿ ಯಾವ ಹಂತಕ್ಕೆ ಹೋಗ್ತಾ ಇದೆ, ಆರ್ಥಿಕ ಪರಿಸ್ಥಿತಿ ಯಾವ ಹಂತಕ್ಕೆ ಹೋಗ್ತಾ ಇದೆ, ಜನರು ಹಣ ಇಲ್ಲದೆ ಯಾವ ರೀತಿ ಕಂಗಾಲಾಗ್ತಾ ಇದ್ದಾರೆ. ಇವತ್ತು ಪಾಕಿಸ್ತಾನದ ಅಧ್ಯಕ್ಷ ಹೇಳ್ತಾನೆ, ನಾವು ಭಾರತೀಯ ಆರ್ಥಿಕತೆಗಿಂತ ಒಂದು ಕೈ ಮೇಲೆ ಹೋಗ್ತೀವಿ, ಇದು ನಮ್ಮ ಚಾಲೆಂಜ್, ಇಲ್ಲ ಅಂದ್ರೆ ನನ್ನ ಹೆಸರು ಬದಲಾವಣೆ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ. ಒಬ್ಬ ಪಾಕಿಸ್ತಾನ ಹೇಳ್ತದೆ. ಬಾಂಗ್ಲಾದೇಶದ GDPಗಿಂತ ಭಾರತದ GDP ಎಷ್ಟು ಕೆಳಗಡೆ ಹೋಗಿದೆ. ಇವತ್ತು ಶ್ರೀಲಂಕಾದ ಬಗ್ಗೆ ಮಾತನಾಡ್ತೀವಿ, ಎಲ್ಲವೂ ಸಹ ಭಾರತ ಇವತ್ತು ಭಾವನೆಗಳನ್ನ ಬಿತ್ತಿ ನರೇಂದ್ರ ಮೋದಿ ಅವರು ಭಾಷಣ ಮಾಡ್ತಿದ್ರು. ದೆಹಲಿ ಚುನಾವಣೆ ಆದ ಮೇಲೆ ಈಗ ಬಿಹಾರಕ್ಕೆ ಬಂದಿದ್ದಾರೆ. ಬಿಹಾರದ ಚುನಾವಣೆ ಐತಲ್ಲ, ಈಗ ಬಿಹಾರದಲ್ಲಿ ಬಂದು ಇಲ್ಲಿ ಧರ್ಮವನ್ನ ಎತ್ತಿ ಕಟ್ಟುವಂಥದ್ದು, ಧರ್ಮವನ್ನ ಬಿತ್ತುವಂಥದ್ದು, ಭಾವನೆಗಳನ್ನ ಬಿತ್ತುವಂತಹ ಕೆಲಸ ನರೇಂದ್ರ ಮೋದಿ ಅವರು ಮಾಡ್ಕೊಂಡಿದ್ದಾರೆ. ಯಾಕಿಂತಹ ಬುದ್ಧಿ? ದೇಶವನ್ನು ಆಳ್ತಾ ಇರುವಂತ 11 ವರ್ಷದಿಂದ ಆಳ್ತಾ ಇರುವಂತಹ ನರೇಂದ್ರ ಮೋದಿ ಅವರಿಗೆ ನಾನು ಏನ್ ವಚನ ಕೊಟ್ಟಿದ್ದೆ ನೋಡಿ. ದೆಹಲಿಯ ವಿಧಾನಸಭಾ ಚುನಾವಣೆಯಲ್ಲಿ ನರೇಂದ್ರ ಮೋದಿಯವರು ಅವ್ರ ಭಾಷಣದಲ್ಲಿ ಹೇಳ್ತಾರೆ, ನಮ್ಮ ಸರ್ಕಾರ ದೆಹಲಿಯಲ್ಲಿ ಬಂದ ಮೊದಲನೇ ಕ್ಯಾಬಿನೆಟ್ನಲ್ಲಿ ಪ್ರತಿಯೊಬ್ಬ ಹೆಣ್ಣು ಮಕ್ಕಳಿಗೆ 2,500 ರೂಪಾಯಿ ಮೊದಲನೇ ಕ್ಯಾಬಿನೆಟ್ ಅಲ್ಲಿ ಹಾಕ್ತೀವಿ, ಘೋಷಣೆ ಮಾಡ್ತೀವಿ ಅಂತ ಹೇಳಿದಂಥವ್ರು, ಮುಖ್ಯಮಂತ್ರಿ ಆಗಿರುವಂಥವರು ಅವ್ರು ಹೇಳ್ತಾರೆ ಖಜಾನೆಯಲ್ಲಿ ದುಡ್ಡಿಲ್ಲ ಅಂತ. ಅಂದ್ರೆ ಪ್ರಧಾನಮಂತ್ರಿಗಳು ಹೇಳಿದ್ದಂತಹ ಮಾತುಗಳು ಚುನಾವಣಾ ಭಾಷಣದಲ್ಲಿ ಅವತ್ತೇಳಿದ್ರಲ್ಲ, 100 ದಿವಸದಲ್ಲಿ ಕಪ್ಪು ಹಣ ತರ್ತೇವೆ, 100 ದಿವಸದಲ್ಲಿ ಕಪ್ಪು ಹಣ ತಂದು ಎಲ್ಲರ ಖಾತೆಗೆ 15ರಿಂದ 20 ಲಕ್ಷ ಹಾಕುವಷ್ಟು ಹಣ ವಿದೇಶದಲ್ಲಿದೆ ತರ್ತೇವೆ ಅಂತ ಹೇಳಿದ್ರಲ್ಲ, ಅದನ್ನೂ ಮಾಡಲಿಲ್ಲ. ಸರ್ಕಾರ ಬಂದು 24 ಗಂಟೆ ಒಳಗಡೆ ಮೊದಲನೇ ಕ್ಯಾಬಿನೆಟ್ನಲ್ಲಿ ರೈತರ ಸಾಲವನ್ನ ಮನ್ನಾ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ದಂಥವರು ಅದನ್ನೂ ಮಾಡಲೇ ಇಲ್ಲ. ಹೇಳಿದ್ದನ್ನ ಯಾವುದೂ ಮಾಡಲಿಲ್ಲ. ದೆಹಲಿಯ ಚುನಾವಣೆಯಲ್ಲಿ ಹೇಳಿದ್ದಂತ 2,500 ರೂಪಾಯಿಯನ್ನು ಸಹ ಇವರು ಘೋಷಣೆ ಮಾಡಲಿಲ್ಲ. ಅಲ್ಲಿಯೂ ಸಹ ಮಾತನ್ನ ತಪ್ತಾರೆ. ಇವತ್ತು ಬಿಹಾರಕ್ಕೆ ಹೋಗಿ ಅಲ್ಲಿಯೂ ಸಹ ಡ್ರಾಮಾ ಮಾಡಲಿಕ್ಕೆ ಹೋಗಿದ್ದಾರೆ. ಮಾತನಾಡ್ಬೇಕಲ್ಲ, ಅವತ್ತು ಬಾಯಿ ತುಂಬಾ ಹೊಗಳಿದ್ದಂತಹ ಏನು ಚಿನ್ನದ ಬೆಲೆ 300 ರೂಪಾಯಿಗೆ ಬರುತ್ತೆ ಅಂತ ಹೇಳಿದಂತ chakravartisulibele, ಪೆಟ್ರೋಲ್ ದರ 15 ರೂಪಾಯಿಗೆ ಬರುತ್ತೆ ಅಂತ ಹೇಳಿದಂತ chakravartisulibele, ನಳಿನ್ ಕುಮಾರ್ ಕಟೀಲ್ ಡಾಲರ್ನ ಬೆಲೆ 16 ರೂಪಾಯಿಗೆ ಬರುತ್ತೆ ಅಂತ ಹೇಳಿದಂತ ನಳಿನ್ ಕುಮಾರ್ ಕಟೀಲ್ ಯಾಕ್ರಿ ಮಾತನಾಡ್ತಾ ಇಲ್ಲ? 2019ಕ್ಕೆ ಏನೋ ಸ್ವಿಸ್ ಬ್ಯಾಂಕ್ ಅವರು ಭಾರತಕ್ಕೆ ಬಂದು ನಮ್ ದುಡ್ಡೆಲ್ಲ ಕೊಡ್ತಾರೆ ಅಂದ್ರಲ್ಲ, ಇವತ್ತು ಸ್ವಿಸ್ ಬ್ಯಾಂಕ್ ಅಲ್ಲಿ ಭಾರತೀಯರ ಹಣ ಎಷ್ಟು ಪಟ್ಟು ಹೆಚ್ಚಾಗಿದೆ ಅನ್ನೋದು ಏನಾದ್ರೂ ಗೊತ್ತಿದ್ಯಾ? ಇವೆಲ್ಲ ಗೊತ್ತಿಲ್ಲ ಅವ್ರಿಗೆ. ಅವ್ರಿಗೆ ಬೇಕಾಗಿರೋದು ಚುನಾವಣಾ ಸಮಯದಲ್ಲಿ ಒಂದಷ್ಟು ಏನೋ ಒಂದು ಆರ್ಥಿಕವಾಗಿ ಅವ್ರಿಗೆ ಲಾಭ ಆಗುತ್ತೆ ಅನ್ನೋ ಅಂತ ಕಾಣುತ್ತೆ. ಅದಕ್ಕೋಸ್ಕರವಾಗಿ ಅವತ್ತು ಎದ್ದು ಬರ್ತಾರೆ, ನರೇಂದ್ರ ಮೋದಿ ಅವರನ್ನ ಹೊಗಳ್ತಾರೆ, ಹಾಡ್ತಾರೆ, ಹೊಗಳ್ತಾರೆ, ಇಲ್ಲದ ಗುಜರಾತ್ ಮಾಡೆಲ್ನ ತಗೊಂಬಂದು ಮುಂದಕ್ಕೆ ಇಡ್ತಾರೆ. ಸುಳ್ಳುಗಳನ್ನ ಹೇಳಿ ಇವತ್ತು ದೇಶದ ದಾರಿಯನ್ನೇ ತಪ್ಪಿಸ್ತಾ ಇರುವಂತ ಇಂಥವರು ಇವತ್ತು ನಮ್ಮ ಭಾರತ ದೇಶದ ಹಿಂದುತ್ವದ ಬಗ್ಗೆ ಮಾತನಾಡ್ತಾರೆ, ದೇಶದ ಬಗ್ಗೆ ಮಾತನಾಡ್ತಾರೆ. ಇದು ನಮ್ಮ ದೇಶದ ದೌರ್ಭಾಗ್ಯವೋ ದುರಂತವೋ ಗೊತ್ತಿಲ್ಲ. ಕನ್ನಡಿಗರ ಮೇಲೆ, ಕನ್ನಡಿಗರ ನಿರ್ವಾಹಕರ ಮೇಲೆ, ಕಂಡಕ್ಟರ್ಗಳ ಮೇಲೆ, ಡ್ರೈವರ್ಗಳ ಮೇಲೆ ಏನು ಮರಾಠಿ ಭಾಷಿಕರು ಹಲ್ಲೆ ಮಾಡ್ತಾರೆ, ಬಸ್ಸುಗಳನ್ನ ತಡೀತಾರೆ. ಇದರ ಬಗ್ಗೆ chakravartisulibele ಆಗಲಿ ಮತ್ತಾರಾದ್ರೂ ಆಗ್ಲಿ, ಈ ಹಿಂದೂ ಹೋರಾಟಗಾರರು ಇವರ್ಯಾರು ಕನ್ನಡಿಗರಲ್ವಾ? ಯಾತಕ್ಕೋಸ್ಕರ ಸ್ಟೇಟ್ಮೆಂಟ್ ಕೊಡ್ತಾ ಇಲ್ಲ?
ಇದು ನಮ್ಮ ದೇಶ ಇವತ್ತು ಯಾವ ಪರಿಸ್ಥಿತಿಗೆ ಹೋಗ್ತಾ ಇದೆ, ನಮ್ಮ ಕನ್ನಡಿಗರನ್ನ ಯಾವ ಹಂತಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ, ಇವರು ಓಟಿಗೋಸ್ಕರವಾಗಿ ಏನ್ ಬೇಕಾದ್ರೂ ಮಾಡ್ತಾರೆ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ ಈ ಘಟನೆಗಳು. 145 ಲಕ್ಷ ಕೋಟಿ ಈ 10 ವರ್ಷದಲ್ಲಿ ಇವರು ಸಾಲ ಮಾಡಿದ್ದಾರೆ ಅಂತಂದ್ರೆ ಒಬ್ಬೊಬ್ಬರ ತಲೆಯ ಮೇಲೆ ಎಷ್ಟಾಯ್ತು? ಒಬ್ಬೊಬ್ಬರ ತಲೆಯ ಮೇಲೆ 2 ಲಕ್ಷಕ್ಕಿಂತ ಹೆಚ್ಚು ಸಾಲ ಆಗಿದೆ. ಗುಜರಾತ್ನಲ್ಲಿ 86,000 ರೂಪಾಯಿ, ಒಬ್ಬರ ತಲೆಯ ಮೇಲೆ 86,000 ರೂಪಾಯಿ. ನಮ್ಮ ಕರ್ನಾಟಕದಲ್ಲಿ 58,000 ಇತ್ತು. ಈ ವರ್ಷದಿಂದ ಅವರೂ ಸಹ 80,000 ರೂಪಾಯಿ ಸಾಲವನ್ನ ಮಾಡ್ತಾ ಇದ್ದಾರೆ. ಎಲ್ಲಾ ರಾಜ್ಯಗಳು ಸಾಲವನ್ನ ಮಾಡ್ತಾ ಇದ್ದಾರೆ. ಸಾಲ ಮಾಡಿ ತುಪ್ಪ ತಿನ್ನೋ ಅನ್ನೋ ರೀತಿಯಲ್ಲಿ ಸಿದ್ದರಾಮಯ್ಯನವರು 2 ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ, ಮಹಾರಾಷ್ಟ್ರದವರು ಮಾಡ್ತಾ ಇದ್ದಾರೆ, ಗುಜರಾತ್ನವರು ಮಾಡ್ತಾ ಇದ್ದಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನಿರ್ಮಲಾ ಸೀತಾರಾಮನ್ ಅವರು ಪೈಪೋಟಿಗೆ ಬಿದ್ದು ಇವತ್ತು 145 ಲಕ್ಷ ಕೋಟಿ ಸಾಲ ಮಾಡಿ ಇಡೀ ವಿಶ್ವದಲ್ಲಿ ದಾಖಲೆಯನ್ನ ನಿರ್ಮಿಸಿದ್ದಾರೆ. ಇದು ನಮ್ಮ ದೇಶದ ದುರಂತ. ಬಾಯಿ ತೆರಿಬೇಕಾದಂತಹ ಯುವಕರು ಸಮರ್ಥನೆ ಮಾಡ್ಕೊಳ್ತಾರೆ. ಮೊನ್ನೆ ಒಬ್ಬ ಯುವಕ ಹೇಳ್ತಿದ್ದ, 145 ಲಕ್ಷ ಕೋಟಿ ಸಾಲ ಆದ್ರೆ ಏನ್ರಿ, ಇನ್ಫ್ರಾಸ್ಟ್ರಕ್ಚರ್ ಬಿಲ್ಡಪ್ ಆಗಿಲ್ವಾ? ಎಲ್ಲಾಗಿದೆ ಇನ್ಫ್ರಾಸ್ಟ್ರಕ್ಚರ್. ಟೋಲ್ಗಳನ್ನ ಯಾಕೆ ಇಟ್ಟಿದ್ದೀರಿ? ಟೋಲ್ಗಳಲ್ಲಿ ಯಾಕೆ ಹಣ ಕಲೆಕ್ಟ್ ಮಾಡ್ತಾ ಇದ್ದೀರಿ? ಟೋಲ್ಗಳಿಗೆ ಹಣ ಕೊಡಬೇಕು. ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಆಗಿದೆ, 145 ಲಕ್ಷ ಕೋಟಿ ಸಾಲ ಆಗಿದೆ. ಇವೆಲ್ಲ ಚರ್ಚೆನೆ ಮಾಡೋದಿಲ್ವಾ? ಇವೆಲ್ಲ ತಲೆಗೆ ಬರೋದಿಲ್ವಾ ನಿಮ್ಗೆ? ಎಲ್ಲಿಯವರೆಗೂ ಈ ಭಾರತ ಏನೋ ದಾಸದಿಂದ ಮುಕ್ತಿ ಆಗಿದೆಯಲ್ಲ, ಇವತ್ತು ರಾಜಕಾರಣಿಗಳಿಂದ ಮುಕ್ತಿ ಆಗೋವರೆಗೂ ಈ ಭಾರತ ಯಾವತ್ತಿಗೂ ಬದಲಾವಣೆ ಆಗೋದಿಲ್ಲ. ಇವತ್ತೇನು 220 ಲಕ್ಷ ಕೋಟಿಗೆ ಹೋಗ್ತಾ ಇದೆ, ಮುಂದೊಂದು ದಿವಸ 1000 ಲಕ್ಷ ಕೋಟಿಗೆ ಹೋಗಿ ಇವರು ನಮಗೂ ಅದಕ್ಕೆ ಸಂಬಂಧ ಇಲ್ಲ ಅಂತೇಳಿ ಕೈ ತೊಳ್ಕೊಳ್ಳುವಂತಹ ಜನ, ಭಾರತವನ್ನ ವಿದೇಶಿಗರ ಕೈಗೆ ಕೊಡುವಂತಹ ಜನ ಇವರು. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.